Hello guys, welcome to our YouTube channel. I love you.
Camera ನೆಟ್ಟಿಗೆ ಇಟ್ಕೊಳ್ಳಯ್ಯ.
Hello guys, welcome to our ChaithanyaSachin YouTube channel.
Welcome back to my channel.
ಹೇಗಿದೆ, ಹೇಗನ್ನಿಸ್ತಿದೆ?
ಏನು?
ಟೀಚರ್ಸ್ ಡೇ ನಿನ್ಗೆ ಏನು ಅನ್ನಿಸ್ತಿದೆ ಇವತ್ತು? ಸ್ಕೂಲಲ್ಲಿ ಇದ್ದಿದ್ದಿದ್ರೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಕೊಂಡು.
ನಾವು ಟೀಚರ್ಸ್ ಡೇ ಏನು ಮಾಡ್ತಾ ಇರ್ಲಿಲ್ಲ.
ಇಶೀ.
ಇಸೇ ಅಲ್ಲ.
ಡಾಕ್ಟರ್ಸ್ ಡೇನ, ಸಾರಿ, ಟೀಚರ್ಸ್ ಡೇನ ಯಾರ ಸವಿನೆನಪಿಗಾಗಿ ಆಚರಿಸೋದು?
ಟೀಚರ್ಸ್ ಡೇನ ಅವ್ರ ನೆನಪಿಗಾಗಿ ಮಾಡೋದು.
ಯಾರ ನೆನಪಿಗಾಗಿ?
ವಿಶ್ವ ದಿನಾಚರಣೆ ಅಂತ ಆಚರಿಸೋದು.
ಹಾ, ಟೀಚರ್ಸ್ ಡೇನ ಇಂಡಿಯಾದಲ್ಲಿ ಯಾರ ಸವಿನೆನಪಿಗಾಗಿ ಆಚರಿಸೋದು?
Sarvepalli Radhakrishnan.
Doctor Radhakrishnan Sarvepalli.
Whatever, ನಾನು ಹೇಳ್ದೆ ತಾನೇ.
ಫಸ್ಟ್ ನಿನ್ನೆ ಮೊನ್ನೆ ಎಲ್ಲ ಏನಂತ ವಾದ ಮಾಡ್ತಾ ಇದ್ದೆ?
ಕನ್ಫ್ಯೂಸ್ ಆಯ್ತು. ನಾನು ಸರ್ವಪಲ್ಲಿ ರಾಧಾಕೃಷ್ಣನ್ ಅಂತ ಹೇಳಕ್ ಹೋಗಿ ನಾನು ವಿಶ್ವೇಶ್ವರಯ್ಯ ಅಂತ ಹೇಳ್ದೆ. ಅವರು ಒಂಥರ ಟೀಚರ್ರೇ. ಯಾರನ್ನ ಸೆಲೆಬ್ರೇಟ್ ಮಾಡಿದ್ರು ತಪ್ಪೇನಿಲ್ಲ. ಎಲ್ರೂ ಸೆಲೆಬ್ರೇಟ್ ಮಾಡ್ಬೇಕು.
ಅವರು ಇಂಡಿಯಾದ the best engineer, ಅದನ್ ಬಿಡು. ಬಟ್ ನೀನ್ ಹೇಳಿದ್ದು ಹೌದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಅವರು ಒಂಥರ ಟೀಚರ್ರೇ.
ಬಟ್ ನನ್ನ ಪ್ರಶ್ನೆ ಇಷ್ಟೇ, ನೀನು ಕೊಟ್ಟಿದ್ ರಾಂಗ್ ಆನ್ಸರ್ ತಾನೇ?
ಯಾವಾಗ?
ಮೊನ್ನೆ.
ಇಲ್ಲ, ನಾನು ರಾಂಗ್ ಆನ್ಸರ್ ಕೊಟ್ಟಿಲ್ಲ.
ಮತ್ತೆ ಏನು ಸಮಾಚಾರ ಗಾಯ್ಸ್? ಏನು ಗೊತ್ತಾ, ನನ್ನ ಹೆಂಡ್ತಿ ಮಾತ್ರ ಅನ್ಕೊಂಡಿದ್ದೆ, ಎಲ್ಲ ಗಂಡಂದ್ರೆ ಹೆಂಡ್ತಿರು ನಾನು ಎಷ್ಟು ಚೆನ್ನಾಗಿದ್ದೀನಲ್ವಾ, ನಾನು ಎಷ್ಟು ಒಳ್ಳೆಯವಳಲ್ವಾ, ಇವೆಲ್ಲ ಕಾಮನ್ನು. ನನ್ನೊಬ್ಬಂಗೆ ಈ ಥರ ಪ್ರಶ್ನೆ ಕೇಳ್ತಾಳೆ ಅನ್ಕೊಂಡಿದ್ದೆ. ಬಟ್ ಬೇರೆಯವ್ರ ಗಂಡಿರ ವೈಫ್ ಕೂಡ ಅಷ್ಟೇ, ನಾನು ಎಷ್ಟು ಒಳ್ಳೆಯವಳು, ನಾನು ಎಷ್ಟು ಚೆನ್ನಾಗಿದ್ದೀನಿ. ಇದು ಕಾಮನ್ OCD problem ಎಲ್ಲ ಗಂಡಂದಿರು ಹೆಂಡ್ತಿದಿರ್ಗೂ ಇರೋದು.
ನೀನು ಎಲ್ಲರೂ ಮನೆ ನೋಡ್ಕೊಬರಕ್ ಹೋಗಿದ್ದ?
ನನಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ ಗೊತ್ತಾ? ನನ್ನ ಕ್ಲೋಸ್ ಸರ್ಕಲಲ್ಲಿ ಇದು ಎಕ್ಸ್ಪೀರಿಯನ್ಸ್ ಆಗಿದೆ. ಅದಕ್ಕೆ ನಾನು ಇದನ್ನು ಇವತ್ತು ಮುಕ್ತವಾಗಿ ಚರ್ಚೆ ಮಾಡ್ತಾ ಇರೋದು.
ಹೌದು, ನಿನಗೆ ನಾನು ಸಿಕ್ಕಿರೋದೇ ಹೆಚ್ಚು.
ನಾನು ಎಷ್ಟು ಲವ್ ಮಾಡ್ತೀನಿ ನೋಡಿ, ಹೆಂಗಂತ್ಯ.